ಸಂಚಾರ್ ಟೈಮ್ಸ್ ಕನ್ನಡ ನ್ಯೂಸ್ ಗೌರಿಬಿದನೂರು ವರದಿ. ಆಗಸ್ಟ್ ಹದಿನೇಳು ಎರಡು ಸಾವಿರದ ಇಪ್ಪತ್ನಾಲ್ಕರ ಶನಿವಾರದಂದು ಆಯೋಜಿಸಿರುವ ಕೆಂಪೇಗೌಡರ ಐನೂರ ಹದಿನೈದನೇ ಜಯಂತ್ಯೋತ್ಸವವನ್ನು ಅದ್ದೂರಿಯಾಗಿ ಆಚರಣೆ ಮಾಡುತ್ತಿದ್ದು, ಅದರ ಪೂರ್ವಭಾವಿ ಸಭೆಯನ್ನು ಮಂಗಳನಾಥ ಸ್ವಾಮೀಜಿಯ ನೇತೃತ್ವದಲ್ಲಿ ನಡೆಸಲಾಯಿತು. ಗೌರಿಬಿದನೂರಿನ ಬಿಜಿಎಸ್ ಶಾಲೆಯಲ್ಲಿ ಇಂದು ಆಯೋಜಿಸಿದ ಮಾಧ್ಯಮಗೋಷ್ಠಿಯಲ್ಲಿ ಸ್ವಾಮೀಜಿಗಳಾದ ಶ್ರೀ ಶ್ರೀ ಮಂಗಳನಾಥ ಸ್ವಾಮೀಜಿಯವರು ಭಾಗವಹಿಸಿದ್ದರು. ಅವರು ಮಾತನಾಡಿ, ಜಾತ್ಯತೀತ ಮತ್ತು ಪಕ್ಷಾತೀತವಾಗಿ ಕೆಂಪೇಗೌಡ ಜಯಂತಿಯನ್ನು ಆಚರಿಸಿ ರಾಜ್ಯಕ್ಕೆ ಮಾದರಿಯಾಗಬೇಕೆಂದು ತಿಳಿಸಿದರು. ಇದೇ ಸಮಯದಲ್ಲಿ ಬಿಜೆಪಿ ಮುಖಂಡರಾದ ರವಿನಾರಾಯಣ ರೆಡ್ಡಿ ಅವರು ಮಾತನಾಡಿ, ಕೆಂಪೇಗೌಡರ ಕುಟುಂಬಸ್ಥರನ್ನು ಸರ್ಕಾರ ಗುರುತಿಸಬೇಕೆಂದು ತಿಳಿಸಿದರು. ಇದೇ ವೇಳೆಯಲ್ಲಿ ಮಾಜಿ ಶಾಸಕಿಯಾದ ಎನ್ ಜ್ಯೋತಿ ರೆಡ್ಡಿ ಅವರು ಮಾತನಾಡಿ, ಕೆಂಪೇಗೌಡರ ಜಯಂತಿಯನ್ನು ಆಚರಣೆ ಮಾಡುವುದು ನಮ್ಮೆಲ್ಲರ ಪುಣ್ಯ ಎಂದು ತಿಳಿಸಿದರು. ಈ ಸಮಯದಲ್ಲಿ ಬಿಜಿಎಸ್ ಶಾಲೆಯ ಚಿಕ್ಕಜಪ್ಪ, ರೈತ ಮುಖಂಡರಾದ ರಾಮಚಂದ್ರ ರೆಡ್ಡಿ, ರಾಮಕೃಷ್ಣ ರೆಡ್ಡಿ, ಜನಾರ್ದನ್ ಮೂರ್ತಿ, ಪ್ರಭಾಕರ್ ರೆಡ್ಡಿ, ಡಾಕ್ಟರ್ ಆದಿಮೂರ್ತಿ ರೆಡ್ಡಿ, ಅಶ್ವಥ್ ರೆಡ್ಡಿ, ಅನಿಲ್, ಪುರುಷೋತ್ತಮ್ ರೆಡ್ಡಿ, ನರೇಂದ್ರ ರೆಡ್ಡಿ, ಸಂಪತ್ ರೆಡ್ಡಿ, ಇನ್ನೂ ಹಲವಾರು ಮುಖಂಡರು ಭಾಗವಹಿಸಿದ್ದರು.
ಚಕ್ಷುರುನ್ಮೀಲಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ. ಪ್ರಪ್ರಥಮವಾಗಿ ನಮ್ಮ ನಿಮ್ಮೆಲ್ಲರ ಆರಾಧ್ಯ ದೈವ ಪರಮಪೂಜ್ಯ ಜಗದ್ಗುರು ಪದ್ಮಭೂಷಣ ಶ್ರೀ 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 ಡಾಕ್ಟರ್ ಬಾಲಗಂಗಾಧರನಾಥ ಮಹಾಸ್ವಾಮೀಜಿಯವರ ದಿವ್ಯ ಚೈತನ್ಯಕ್ಕೆ ನಮಸ್ಕರಿಸಿ, ಪರಮಪೂಜ್ಯ ಜಗದ್ಗುರು ಶ್ರೀ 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 ಡಾಕ್ಟರ್ ನಿರ್ಮಲಾನಂದನಾಥ ಮಹಾಸ್ವಾಮೀಜಿಯವರ ಪಾದಕಮಲಕ್ಕೆ ನಮಸ್ಕರಿಸಿ, ಕೆಂಪೇಗೌಡರನ್ನು ಕೂಡ ಸ್ಮರಿಸಿಕೊಂಡು ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಶ್ರೀಮಠದ ಭಕ್ತರಾಗಿರ್ತಕ್ಕಂಥ ಹಿರಿಯರಾಗಿರ್ತಕ್ಕಂಥ ತಾಯಿ ಜ್ಯೋತಿ ರೆಡ್ಡಿ ಅವರಿದ್ದಾರೆ, ಇನ್ನೋರ್ವ ಭಕ್ತರಾಗಿರ್ತಕ್ಕಂಥ ರವಿನಾರಾಯಣ ರೆಡ್ಡಿ ಅವರಿದ್ದಾರೆ, ನಮ್ಮ ಪ್ರಾಂಶುಪಾಲರಿದ್ದಾರೆ, ರಾಮಚಂದ್ರ ರೆಡ್ಡಿ ಅವರಿದ್ದಾರೆ, ರಾಮಕೃಷ್ಣಪ್ಪ ಅವರಿದ್ದಾರೆ, ಅವೆಲ್ಲ ಸಹೃದಯರೇ. ನಮ್ಮ ಗೌರಿಬಿದನೂರಿನಲ್ಲಿ ಕೆಂಪೇಗೌಡ ಸಾಂಸ್ಕೃತಿಕ ಸಾಂಸ್ಕೃತಿಕ ವೇದಿಕೆಯಿಂದ ಆಯೋಜನೆ ಆಗಿರ್ತಕ್ಕಂಥ ಕೆಂಪೇಗೌಡ ಜಯಂತಿಯನ್ನು ಮುಂದಿನ ವಾರ ಅಂದ್ರೆ ಹದಿನೇಳನೇ ತಾರೀಕು ಆಚರಣೆ ಮಾಡಲಿಕ್ಕೆ ತಾವೆಲ್ಲರೂ ಕೂಡ ಕೆಂಪೇಗೌಡ ಸಾಂಸ್ಕೃತಿಕ ವೇದಿಕೆ ಮತ್ತು ಅಧ್ಯಕ್ಷರು ಈಗ ಜನಾರ್ದನ್ ಅವರು ಮಾತಾಡಿದ ಹಾಗೆ ಇದೊಂದು ಪಕ್ಷಾತೀತವಾಗಿ, ಒಂದು ಜಾತ್ಯತೀತವಾಗಿ ಸರ್ವ ಜನಾಂಗದ ಶ್ರೇಯಸ್ಸಿಗೆ ದುಡಿದಿರ್ತಕ್ಕಂಥ ಒಂದು ನಾಡಪ್ರಭು ಕೆಂಪೇಗೌಡ ಜಯಂತಿಯನ್ನ ಆಚರಣೆ ಮಾಡ್ತಾ ಇರ್ತಕ್ಕಂಥದ್ದು ನಮಗೆಲ್ಲರೂ ಕೂಡ ಒಂದು ಸಂತೋಷ ತಂದಿರತಕ್ಕಂಥ ವಿಚಾರ. ನಾಡಪ್ರಭುಗಳ ಬಗ್ಗೆ ಆಗಲೇ ಮಾತಾಡಿರ್ತಕ್ಕಂಥ ಜನಾರ್ದನ್ ಅವರು ಹೇಳಿದ್ರು, ಅವರ ಸೇವೆ ಏನಿದೆ. ಇವತ್ತು ಬೆಂಗಳೂರು ವಿಶ್ವಕ್ಕೆ ಪ್ರಸಿದ್ಧಿಯಾಗಿದೆ ವಿಶ್ವಮಟ್ಟಕ್ಕೆ. ಇವತ್ತು ನೀವು ಅಮೆರಿಕ ದೇಶಗಳಿಗೆ ಹೋದರೆ ಕರ್ನಾಟಕ ಅಂದ್ರೆ ಗೊತ್ತಾಗಲ್ಲ, ಬೆಂಗಳೂರು ಅಂದ್ರೆ ಗೊತ್ತಾಗುತ್ತೆ. ಆ ಮಟ್ಟಕ್ಕೆ ಐದುನೂರು ವರ್ಷಗಳ ಹಿಂದೆನೇ ಒಂದು ಭದ್ರ ಬುನಾ ಬುನಾದಿಯನ್ನು ಹಾಕಿ ಬೆಂಗಳೂರ ಒಂದು ಅಭಿವೃದ್ಧಿಗೆ ಕಾರಣೀಭೂತರಾಗಿರ್ತಕ್ಕಂಥ ಕೆಂಪೇಗೌಡರನ್ನ ನಾವು ಬರೀ ನಮ್ಮ ರಾಜ್ಯ ಅಲ್ಲ, ಇಡೀ ದೇಶನೇ ಇವತ್ತು ಕೆಂಪೇಗೌಡರನ್ನ ಸ್ಮರಣೆ ಮಾಡಬೇಕು, ಅವರನ್ನ ಪೂಜಿಸ್ತಕ್ಕಂಥ ಒಂದು ದೊಡ್ಡ ಸೇವೆಯನ್ನು ಮಾಡ್ತಾ ಮಾಡಿರ್ತಕ್ಕಂಥದ್ದು ನಿಜವಾಗೂ ಕೂಡ ಶ್ಲಾಘನೀಯ. ಯಾಕಂದ್ರೆ ಬೆಂಗಳೂರಿನಲ್ಲಿ ಬರೀ ನಮ್ಮ ಕರ್ನಾಟಕದವರಿಲ್ಲ, ಇಡೀ ದೇಶದ ಎಲ್ಲಾ ರಾಜ್ಯದ ಎಲ್ಲಾ ಜನರು ಕೂಡ ವಾಸವಾಗಿದ್ದಾರೆ. ಆ ಲೆಕ್ಕದಲ್ಲಿ ನಮ್ಮ ಕರ್ನಾಟಕದವರೇ ಸ್ವಲ್ಪ ಕಡಿಮೆ ಅಂತ ಅಂದ್ಕೊಂಡಿದ್ದೇನೆ ಬೆಂಗಳೂರು ವಾಸವಾಗಿರೋದು. ಅದಕ್ಕಾಗಿ ಇಡೀ ದೇಶದಲ್ಲೇ ನಾವು ಕೆಂಪೇಗೌಡರನ್ನು ಸ್ಮರಣೆ ಮಾಡಿದ್ರು ಕೂಡ ತಪ್ಪಾಗಲಾರದು. ಅಂತ ಒಂದು ನಾಡಪ್ರಭುವನ್ನ, ನಾಡಪ್ರಭು ಅಂತ ಯಾಕೆ ಬಂತು ಅಂತಂದ್ರೆ ಸರ್ವ ಜನಾಂಗವನ್ನು ಒಟ್ಟಾರೆ ಸಮಾಜದ ಶ್ರೇಯಸ್ಸಿಗೆ ದುಡಿದಿರ್ತಕ್ಕಂಥ ಒಂದು ಮಹಾನ್ ಶಕ್ತಿ, ಮಹಾನ್ ವ್ಯಕ್ತಿ ಕೆಂಪೇಗೌಡರು. ಅಂಥವರನ್ನ ಸರ್ಕಾರದ ವತಿಯಿಂದ ಜೂನ್ ಇಪ್ಪತ್ತೇಳಕ್ಕೆ ಪ್ರತಿ ವರ್ಷ ಆಚರಣೆ ಮಾಡುವ ಹಾಗೆ ಮಾಡಾಗಿದೆ. ನೀವು ಕೂಡ ನಿಮ್ಮ ನಿಮ್ಮ ತಾಲೂಕು ಹಂತದಲ್ಲಿ ಆಚರಣೆಯನ್ನು ಮಾಡಿದ್ರಿ. ಆದರೆ ಕೆಂಪೇಗೌಡರು ಒಂದು ಸಮುದಾಯಕ್ಕೆ ಸೀಮಿತ ಅಲ್ಲ, ಆದರೂ ಒಕ್ಕಲಿಗ ಸಮುದಾಯದವರು ಕೆಂಪೇಗೌಡರನ್ನ ನಮ್ಮ ಒಂದು ಶಕ್ತಿ ಅದು ಅಂತ ಹೇಳಿ ಸ್ವಲ್ಪ ಒಕ್ಕಲಿಗರು ಮುಂದೆ ಬಂದರೆ ಬಂದು ಕೆಂಪೇಗೌಡರಿಗೆ ಹೆಚ್ಚಿಗೆ ಮಾನ್ಯತೆಯನ್ನ, ಗೌರವವನ್ನು ಕೊಡ್ತಕ್ಕಂಥ ಕೆಲಸ ಎಲ್ಲ ಮಾಡ್ಕೊಂಡು ಬರ್ತಾ ಇದ್ದಾರೆ. ಹಾಗೆ ಅದೇ ರೀತಿ ಇಲ್ಲಿ ನಮ್ಮ ಗೌರಿಬಿದನೂರು ಕೂಡ ಎಲ್ಲ ಸಮುದಾಯದವರು ಒಕ್ಕಲಿಗರ ನೇತೃತ್ವ ವಹಿಸ್ಕೊಂಡ್ರು ಕೂಡ ಎಲ್ಲ ಸಮುದಾಯದವರನ್ನು ಎಲ್ಲ ರಾಜಕೀಯ ಪಕ್ಷ ಹೊರತಾಗಿ ಎಲ್ಲರನ್ನೂ ಕೂಡ ಕರೆದು ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇರ್ತಕ್ಕಂಥದ್ದು ಒಂದು ಸಂತೋಷದ ವಿಚಾರ. ಹಾಗೆ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಪೂಜ್ಯ ಗುರುಗಳಾಗಿರ್ತಕ್ಕಂಥ ಪರಮ ಪೂಜ್ಯ ಜಗದ್ಗುರು ಶ್ರೀ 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 ಡಾಕ್ಟರ್ ನಿರ್ಮಲಾನಂದನಾಥ ಮಹಾಸ್ವಾಮೀಜಿಯವರು ಸಾನ್ನಿಧ್ಯವನ್ನು ವಹಿಸಲಿಕ್ಕೆ ಒಪ್ಕೊಂಡಿದ್ದಾರೆ. ಹಾಗೆ ಅವರೇ ಹೇಳಿದ ಹಾಗೆ ಪಕ್ಷಾತೀತವಾಗಿ ಎಲ್ಲ ಮಿನಿಸ್ಟರ್ಗಳಿರ್ಬೋದು, ಶಾಸಕರುಗಳಿರ್ಬೋದು, ಎಲ್ಲ ಮುಖಂಡರುಗಳು, ಅದೆಲ್ಲದಕ್ಕಿಂತಲೂ ನಮ್ಮೆಲ್ಲ ರೈತಾಪಿ ರೈತಾಪಿ ವರ್ಗದವರು ಅಂದ್ರೆ ಯಾರು ರೈತ ಕೆಲಸವನ್ನು ಮಾಡ್ತಾನೆ, ಅವನು ಯಾರು ಹೊಲದ ಕೆಲಸವನ್ನು ಮಾಡ್ತಾರೆ ಅವರೆಲ್ಲರೂ ರೈತರು. ಅದು ಒಕ್ಕಲಿಗರಾದಿಯಾಗಿ ಎಲ್ಲರೂ ಬಂತು ಅಂಥವ್ರೆಲ್ಲರೂ ಕೂಡ. ಯಾಕಂದ್ರೆ ಗೌರಿಬಿದನೂರಿನಲ್ಲಿ ಇಷ್ಟು ಜೋರಾಗಿ ಕೆಂಪೇಗೌಡ ಜಯಂತಿ ಮಾಡ್ತಾ ಇರ್ತಕ್ಕಂಥದ್ದು ಮೋಸ್ಟ್ಲಿ ಇದೇ ಮೊದಲೇ ಅಂತ ನಾನು ಅಂದ್ಕೊಂಡಿದ್ದೇನೆ. ಆ ಒಂದು ನಿಟ್ಟಿನಲ್ಲಿ ತಾವೆಲ್ಲರೂ ಕೂಡ ನಮ್ಮ ರವಿನಾರಾಯಣ ರೆಡ್ಡಿ ಅವರಿದ್ದಾರೆ, ಜ್ಯೋತಿ ಮೇಡಮ್ ಇದ್ದಾರೆ, ರಾಮಚಂದ್ರ ರೆಡ್ಡಿ ಅವರು ಎಲ್ಲರೂ ಕೂಡ ಇವತ್ತೆಲ್ಲರೂ ಅವರು ನಮ್ಮ ಜನಾರ್ದನ್ ಅವರೆಲ್ಲ ಹಿರಿಯವರೆಲ್ಲ ಮುಂದಿಟ್ಕೊಂಡು, ಅದು ಹಿರಿಯವರು ಇರ್ಬೋದು, ತಮ್ಮಂಥ ಯುವಕರುಗಳಿರ್ಬೋದು, ಎಲ್ಲರನ್ನೂ ಮುಂದಿಟ್ಕೊಂಡು ಇವತ್ತು ತಾವೆಲ್ಲರೂ ಕೂಡ ನೂರಾರು ಹಳ್ಳಿಗಳನ್ನು ಪ್ರವಾಸ ಮಾಡಿ, ಹಾಗೆ ಬರ್ತಕ್ಕಂಥ ವ್ಯವಸ್ಥೆ ಇದೆಲ್ಲವೂ ಕೂಡ ಆ ಕೆಂಪೇಗೌಡರು ನಾವು ಎಷ್ಟು ಸ್ಮರಣೆ ಮಾಡಿದ್ರು ಸಾಲದು, ಎಷ್ಟು ಜನ ಬಂದರೂ ಸಾಲದು ಅವರಿಗೆ ಕೃತಜ್ಞತೆಯನ್ನು ಸಮ ಸಮರ್ಪಿಸಲಿಕ್ಕೆ. ಅದಕ್ಕಾಗಿ ಇಲ್ಲಿ ಯಾವುದೇ ರೀತಿಯ ಒಂದು ಪಕ್ಷದ ಆಗಲಿ ಒಂದು ಜಾತಿಯ ಒಂದು ಭಾವನೆಗಳು ಭೇದಗಳು ಇಲ್ಲ. ಎಲ್ಲರೂ ಕೂಡ ತುಂಬಾ ಪ್ರೀತಿಯಿಂದ ಬಂದು ಇದೊಂದು ಇತಿಹಾಸ ಐತಿಹಾಸಿಕವಾಗಬೇಕು. ಗೌರಿಬಿದನೂರಿನಲ್ಲಿ ಕೆಂಪೇಗೌಡ ಜಯಂತಿಯನ್ನು ಇಷ್ಟು ಸುಂದರವಾಗಿ, ಇಷ್ಟು ಅಚ್ಚುಕಟ್ಟಾಗಿ, ಇಷ್ಟೊಂದು ಒಳ್ಳೆ ರೀತಿಯಲ್ಲಿ ಕಾರ್ಯಕ್ರಮ ಮಾಡಿದ್ರ ಕೆಂಪೇಗೌಡರ ಹೆಸರಿಗೆ ಒಂದು ಸರಿಯಾದ ಒಂದು ಗೌರವವನ್ನು ಕೊಟ್ಟರು ಅಥವಾ ನಡ್ಕೊಂಡ್ರು ಅಂತಕ್ಕಂಥ ಭಾವನೆ ನಮ್ಮ ಗೌರಿಬಿದನೂರಿನ ಮೇಲೆ ಬೇರೆ ಎಲ್ಲರೂ ಕೂಡ ಅನ್ಸ್ಬೇಕು. ಬೇರೆ ತಾಲೂಕುಗಳಿರ್ಬೋದು, ಬೇರೆ ಜಿಲ್ಲೆಗಳಿರ್ಬೋದು, ಒಂದು ಆದರ್ಶವಾಗಬೇಕು ನಮ್ಮ ಗೌರಿಬಿದನೂರಿನ ಕೆಂಪೇಗೌಡ ಜಯಂತಿ ಕಾರ್ಯಕ್ರಮ. ಅದಕ್ಕೆ ಯಾರೋ ಒಬ್ಬರು ಈಗ ಏನು ನಾವು ಕೆಂಪೇಗೌಡ ಸಾಂಸ್ಕೃತಿಕ ವೇದಿಕೆ ಅಂತೇಳಿ ಅವರು ಮುಂದಿಟ್ಕೊಂಡು ಹೋಗ್ತಾ ಅವ್ರು ಒಬ್ಬರಿಂದ ಸಾಧ್ಯ ಆಗಲ್ಲ. ತಾವೆಲ್ಲರೂ ಒಂದು ಮನಸ್ಸನ್ನು ಮಾಡಿ, ತಾವೆಲ್ಲರೂ ಒಂದು ಸಂಘಟನೆ ಮಾಡಿ, ತಾವೆಲ್ಲರೂ ಎದ್ದು ಬಂದು ಈ ಕಾರ್ಯಕ್ರಮಕ್ಕೆ ಕೈ ಜೋಡಿಸಿದ್ರೆ ಈ ಕಾರ್ಯಕ್ರಮ ಒಂದು ಅರ್ಥಪೂರ್ಣವಾಗಲಿಕ್ಕೆ ಅಥವಾ ಒಂದು ಸಕ್ಸಸ್ಫುಲ್ ಆಗಲಿಕ್ಕೆ ಒಂದು ಕಾರಣೀಭೂತ ಆಗುತ್ತೆ. ಅಂಥ ನಿಟ್ಟಿನಲ್ಲಿ ಪೂಜ್ಯ ಗುರುಗಳು ಈ ಕಾರ್ಯಕ್ರಮಕ್ಕೆ, ಅದು ನಮ್ಮ ಗುರುಗಳಿಗೆ ನಮ್ಮ ಗೌರಿಬಿದನೂರು ಅಂತಂದ್ರೆ ಸ್ವಲ್ಪ ಪ್ರೀತಿ ಹೆಚ್ಚು. ಇಲ್ಲಿ ಶಾಲೆ ಆದರೆ ನಾವು ಬೇರೆ ಬೇರೆ ಕಾರ್ಯಕ್ರಮಗಳಿಗೆ ಗುರು ಗುರುಗಳನ್ನ ಕರಿತೇವೆ ನಮ್ಮ ಶಾಲೆ ಕಾರ್ಯಕ್ರಮಗಳಿಗೆ ಚಿಕ್ಕಬಳ್ಳಾಪುರಕ್ಕೆ ಅಂತ ಇದ್ದಲ್ಲಿ ನಮಗೆ ಇಲ್ಲಿಗೆ ಅವರೇ ಅವರೇ ಕೇಳ್ಕೊಂಡ್ ಬರ್ತಾರೆ. ನಾವು ನಮ್ಮ ಪ್ರಾಂಶುಪಾಲರು ಹೇಳ್ತೇವೆ, ನೀವು ಕೇಳಿ ನೋಡಿ ಒಂದ್ಸಲ ಗೌರಿಬಿದನೂರು ಅಂದ್ರೆ ಬರ್ತಾರೆ ಸ್ವಾಮೀಜಿ ಅಂತಂದ್ರೆ ಅವ್ರು ಕೇಳಿದಾಗ ನೀವು ಅದು ಅವ್ರು ಹೇಳ್ತಾರೆ, ಬೇಡ ಬೇಡ ನಾನು ಬಿಟ್ಟು ಮಾಡಬೇಡಿ ಕಾರ್ಯಕ್ರಮನ, ನೀವು ನನ್ನ ಇಟ್ಕೊಂಡೇ ಮಾಡಿ ಅಂತೇಳಿ ಎರಡು ಸಲ ಲೇಟ್ ಆದ್ರೂ ಕೂಡ ಅವರೇ ಡೇಟ್ ಕೊಟ್ಟು ಬರ್ತಕ್ಕಂಥ ಒಂದು ಪ್ರೀತಿಯನ್ನ ನಮ್ಮ ಈ ಶಾಲೆ ಮೇಲೆ, ನಮ್ಮ ಗೌರಿ ಗೌರಿಬಿದನೂರು ಮೇಲೆ ಇಟ್ಟಿದ್ರಿಂದ ಗುರುಗಳು ಕೂಡ ಖಂಡಿತವಾಗಿ ಸಾನ್ನಿಧ್ಯವನ್ನು ವಹಿಸ್ತಾರೆ. ಆ ಗುರುಗಳ ದರ್ಶನವೂ ಕೂಡ ಆಗುತ್ತೆ ತಮಗೆಲ್ಲರಿಗೂ. ಮತ್ತೆ ಕೆಂಪೇಗೌಡರನ್ನ ನಾವೆಲ್ಲರೂ ಕೂಡ ಸ್ಮರಣೆ ಮಾಡಿದಾಗ ಆಗುತ್ತೆ. ಅಂತ ಮಹಾನ್ ವ್ಯಕ್ತಿಯನ್ನ ಇವತ್ತು ಕೆಂಪೇಗೌಡರು ಬರೀ ಬೆಂಗಳೂರಿನಲ್ಲಿ ಯಾವುದೋ ಒಂದು ಸಮುದಾಯಕ್ಕೆ ಮಾಡಿಲ್ಲ, ಮಾರುಕಟ್ಟೆಗಳನ್ನು ನೋಡ್ಬೋದು, ಅದು ಬೇರೆ ಬೇರೆ ಜನಾಂಗಕ್ಕೆ, ಅದು ಎಲ್ಲಾ ಜನಾಂಗದಲ್ಲೂ ಕೂಡ ಆ ವೃತ್ತಿಗೆ ಅನುಸಾರವಾಗಿ, ಆ ಪಂಗಡಗಳಿಗೆ ಅನುಕೂ ಅನುಸಾರವಾಗಿ ಆ ಬೇರೆ ಬೇರೆ ಒಂದು ಮಾರುಕಟ್ಟೆಗಳನ್ನು ಮಾಡಿಕೊಟ್ಟಿದ್ದಾರೆ. ನಿಮ್ಗದೆಲ್ಲ ಗೊತ್ತು. ಚಿಕ್ಕಪೇಟೆ, ಬಳೆಪೇಟೆ, ದೊಡ್ಡಪೇಟೆ, ನಾನಾ ನಗರದ ಪೇಟೆ, ನಾನಾ ರೀತಿಯ ಅಕ್ಕಿಪೇಟೆ, ಹೀಗೆ ಎಲ್ಲ ಪೇಟೆ, ಬಳೆಪೇಟೆ ಎಲ್ಲವನ್ನು ಮಾಡಿ ಅಲ್ಲೇನು ಮತ್ತೇನು ಒಕ್ಕಲಿಗ ಪೇಟೆ ಅಂತ ಏನು ಮಾಡಿಲ್ಲ. ಎಲ್ಲಾ ಸಮುದಾಯದವ್ರಿಗೂ ಕೂಡ ಒಂದು ಸಮರ್ಪಕವಾಗಿ ಒಟ್ಟಾರೆ ಸಮಾಜದ ಒಂದು ಶ್ರೇಯಸ್ಸಿಗೆ, ಒಂದು ಅಭಿವೃದ್ಧಿಗೆ ದುಡಿದಿರ್ತಕ್ಕಂಥ ಒಂದು ಮಹಾಶಕ್ತಿ ಕೆಂಪೇಗೌಡರಾಗಿದ್ದರಿಂದ ನಮ್ಮ ಗೌರಿಬಿದನೂರು ನಮ್ಮ ಕೆಂಪೇಗೌಡ ಸಾಂಸ್ಕೃತಿಕ ವೇದಿಕೆ ವತಿಯಿಂದ ಮತ್ತು ನಮ್ಮೆಲ್ಲರ ಹಿರಿಯರ ಒಂದು ಒಂದು ಮಾರ್ಗದರ್ಶನದಲ್ಲಿ ಕಾರ್ಯಕ್ರಮ ಆಗ್ತಾ ಇರ್ತಕ್ಕಂಥ ತುಂಬಾ ಸಂತೋಷಕರವಾಗಿರ್ತಕ್ಕಂಥ ವಿಚಾರ. ಈ ಕಾರ್ಯಕ್ರಮ ನೀವೆಲ್ಲರೂ ಕೂಡ ನಾವು ಸೇರ್ಕೊಂಡ ಹಾಗೆ ನಾವೆಲ್ಲರೂ ಕೂಡ ಈ ಕಾರ್ಯಕ್ರಮವನ್ನು ತುಂಬಾ ಸುಂದರವಾಗಿ ಮಾಡೋಣ. ಆ ಸುಂದರವಾಗಿ ಮಾಡಿದಾಗ ಆ ಕೆಂಪೇಗೌಡರಿಗೆ ನಾವೊಂದು ಸಮರ್ಪಕವಾದ ಒಂದು ಗೌರವವನ್ನು, ಒಂದು ಪೂಜ್ಯಂತ ಭಾವನೆಯನ್ನು ಕೊಟ್ಟ ರೀತಿ ಆಗುತ್ತೆ. ಎಲ್ಲೋ ಒಂದ್ ಕಡೆ ಇದರಲ್ಲಿ ನಾವು ಸಣ್ಣ ಮನಸ್ಸುಗಳನ್ನು ಮಾಡಿದ್ರೆ ಎಲ್ಲೋ ಒಂದು ಕಡೆ ನಾವು ಸಣ್ಣವರಾಗ್ತೇವೆ. ಕೆಂಪೇಗೌಡರಿಗೆ ಇರ್ತಕ್ಕಂಥ ಶಕ್ತಿ, ಅವರ ಒಂದು ಪ್ರಭಾವ, ಅವರ ಒಂದು ಸೇವೆ ಇದ್ದೇ ಇರುತ್ತೆ. ನಾವು ಅದ್ರ ಜೊತೆ ಸೇರ್ಕೊಂಡು ನಾವು ದೊಡ್ಡವರಾಗ್ಲಿಕ್ಕೆ ಕಲಿಬೇಕು, ನಾವು ಒಳ್ಳೆಯವರಾಗ್ಲಿಕ್ಕೆ ಕಲಿಬೇಕು. ನಾವು ಇದರಲ್ಲಿ ಏನೇನೋ ನಮ್ಮ ಮನಸ್ಸುಗಳನ್ನ ಸಣ್ಣ ಮಾಡಿಕೊಂಡು ನಾವು ನಡ್ಕೊಂಡ್ರೆ ನಾವು ಸಣ್ಣವರಾಗ್ತಾನೆ ಇರ್ತೇವೆ ಸಮಾಜದಲ್ಲಿ. ಅದಕ್ಕಾಗಿ ನಾವೆಲ್ಲರೂ ಕೂಡ ಒಂದು ಒಳ್ಳೆಯ ಮನಸ್ಸಿನಿಂದ ಆ ಕೆಂಪೇಗೌಡರ ಜಯಂತಿಯನ್ನು ಮಾಡೋಣ. ಹಾಗೆ ನಮ್ಮೆಲ್ಲ ಹಿರಿಯರು ಕೂಡ ಅದಕ್ಕೆ ಸಮರ್ಪಕವಾಗಿ ಇವತ್ತು ಕಾರ್ಯವನ್ನು ಕಾರ್ಯೋನ್ಮುಖರಾಗಿದ್ದಾರೆ. ಅವರೇ ಹೇಳಿದಾಗೆ ಎಲ್ಲ ರೀತಿಯ ಪಲ್ಲಕ್ಕಿಗಳಿರ್ಬೋದು, ಸಹ ವೇದಿಕೆ ಕಾರ್ಯಕ್ರಮಗಳಿರ್ಬೋದು, ಎಲ್ಲರೂ ಕೂಡ ಇವತ್ತು ಸಜ್ಜಾಗ್ತಾ ಇದ್ದಾರೆ. ಆ ಒಂದು ಕಾರ್ಯಕ್ರಮ ನಾವೆಲ್ಲರೂ ಕೂಡ ಬಹು ಸುಂದರವಾಗಿ ಮಾಡೋಣ. ಪತ್ರಿಕಾ ಮಾಧ್ಯಮದವರು ತಾವು ಎಷ್ಟೆಷ್ಟು ಇದನ್ನ ಹೆಚ್ಚೆಚ್ಚಿಗೆ ಬಿತ್ತರಿಸಿ ನೀವು ಕೂಡ ಮನವರಿಕೆ ಮಾಡಿಕೊಡ್ತೀರೋ ನಮ್ಮ ಸಮುದಾಯಕ್ಕೆ ಅಥವಾ ನಮ್ಮ ಜನಗಳಿಗೆ, ಅಷ್ಟು ಕೂಡ ಕಾರ್ಯಕ್ರಮ ಶ್ರೇಯಸ್ಸಾಗುತ್ತೆ. ಇದು ತಮ್ಮ ಮೇಲೆ ನಿಂತಿದೆ, ಪತ್ರಿಕಾ ಮಾಧ್ಯಮದವರ ಮೇಲೆ ಈ ಕಾರ್ಯಕ್ರಮ ನಿಂತಿದೆ. ನೀವು ಎಷ್ಟೆಷ್ಟು ಪ್ರಚಾರವನ್ನು ಮಾಡ್ತೀರೋ ಅಷ್ಟು ಕೂಡ ಬರ್ಲಿಕ್ಕೆ ಸಾಧ್ಯ ಆಗುತ್ತೆ ಅಂತ ನಿಮ್ಮ ಸಹಕಾರವನ್ನು ಕೂಡ ಅಷ್ಟೇ ಈ ಕಾರ್ಯಕ್ರಮಕ್ಕೆ ಅಗತ್ಯವಾಗಿರ್ತಕ್ಕಂಥದ್ದು ಅಂತಕ್ಕಂಥ ಮಾತನ್ನು ಹೇಳ್ತಾ, ಆ ಭೈರವೇಶ್ವರ ನಮ್ಮ ಪೂಜ್ಯ ಗುರುಗಳು ಈ ಕಾರ್ಯಕ್ರಮವನ್ನ ತುಂಬಾ ಸುಂದರವಾಗಿ ಮಾಡಿಕೊಳ್ಳಿ, ತಮಗೆಲ್ಲ ಆ ಮಾಡ್ಕೊಳ್ತಕ್ಕಂಥ ಶಕ್ತಿಯನ್ನು ಕೊಡಲಿ ಅಂತ ಹೇಳಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.